ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ವಿಡಿಯೋವೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ವಿಷಯ ಅಂದರೆ ಬದುಕು ಬಂಡಿ. ಈ ಬದುಕು ಬಂಡಿ ಕಿರುಚಿತ್ರ ಬಿಡುಗಡೆ ಕಾರ್ಯಕ್ರಮದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಇವರು ಈ ವಿಷಯ ನಾನು ಏತಕ್ಕೆ ಮಾತನಾಡುತ್ತಿದ್ದೇನೆ ಅನ್ನುವುದನ್ನು ನಾನು ನನ್ನ ಆರಾಧ್ಯ ದೇವರಾದಂಥ ಅಕ್ಕಲಕೋಟೆ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸಿ, ಅದೇ ರೀತಿ ತ್ರಿಕಾಲ ಪೂಜಿತೆ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ ಇವತ್ತಿನ ಈ ಬದುಕು ಬಂಡಿ ಕಿರುಚಿತ್ರಕ್ಕೆ ಮೂಲ ಕಾರಣೀಕರ್ತರು ಯಾರು, ಈ ಚಿತ್ರದ ಬಗ್ಗೆ ಕಿರುಚಿತ್ರದ ಬಗ್ಗೆ ನಾನು ಏಕೆ ಮಾತನಾಡುತ್ತಿದ್ದೇನೆ ಅನ್ನುವುದನ್ನು ನಿಮಗೆ ನಾನು ಇವತ್ತಿನ ದಿವಸ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಏತಕ್ಕಾಗಿ ನಾನು ಮಾತನಾಡುತ್ತಿದ್ದೇನೆ, ನಮಗೆ ಯೂಟ್ಯೂಬ್ ಚಾನಲ್ ಮೂಲಕ ಪರಿಚಯ ಆಗಿರುವಂತಹ ಶಾಂತಕ್ಕ ಅವರು ಉತ್ತರ ಕರ್ನಾಟಕ ಸಂಸ್ಕೃತ ಸೊಬಗು ಕಾರ್ಯಕ್ರಮದ ಮೂಲಕ ಹಿಂದಿನ ಕಾಲದಲ್ಲಿ ಸಂಬಂಧದ ಬಗ್ಗೆ ಮತ್ತು ಹಿಂದಿನ ಕಾಲದಲ್ಲಿ ಯಾವ ರೀತಿ ನಡವಳಿಕೆ, ಸಂಸ್ಕೃತಿ, ಸಂಸ್ಕಾರ ಮತ್ತು ಹಿಂದಿನ ಕಾಲದಲ್ಲಿ ಹಿರಿಯರು ಯಾವ ರೀತಿ ಸಂಬಂಧಗಳು ಇದ್ದವು, ಅವರು ಯಾವ ರೀತಿ ಒಂದಾಗಿದ್ದರು, ಅದರ ಬಗ್ಗೆ ಹೇಳಿಕೊಡುವ ಪ್ರಯತ್ನ ಯಾರು ಮಾಡಿದ್ರಪ್ಪ ಅಂದರೆ ಉತ್ತರ ಕರ್ನಾಟಕ ಸಂಸ್ಕೃತ ಸೊಬಗು ಕಾರ್ಯಕ್ರಮ ಚಾನಲ್ ಮೂಲಕ ಅಕ್ಕ ಶಾಂತಕ್ಕ ಅವರು ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಕಾರ್ಯಕ್ರಮಗಳನ್ನು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅಂಥ ಕಾರ್ಯಕ್ರಮದಲ್ಲಿ ಅವರು ಹಿಂದಿನ ಕಾಲದಲ್ಲಿ black and white T V ಕಾರ್ಯಕ್ರಮ ಕೊಡುವುದರ ಮೂಲಕ ಅಲ್ಲಿ ಬಾಲ್ಯದ ನೆನಪನ್ನು ನೆನಪಿಸುತ್ತಿದ್ದಾರೆ. ಹಾಗೂ ತಂದೆ ತಾಯಿ ಗುರು ಹಿರಿಯರಿಗೆ ನಾವು ಯಾವ ರೀತಿ ಗೌರವಿಸಬೇಕು, ಶಾಲೆಯಲ್ಲಿ ಗುರುಗಳು ವಿದ್ಯಾರ್ಥಿಗಳಿಗೆ ಯಾವ ರೀತಿ ವಿದ್ಯಾರ್ಜನೆಯನ್ನು ಕಲಿಸುತ್ತಿದ್ದರು ಅನ್ನುವ ವಿಷಯ ಬಗ್ಗೆ ಮತ್ತು ಅಜ್ಜಿ ಕತೆ ಹೇಳುವುದರ ಮೂಲಕ ಮನೆಯಲ್ಲಿ ಹಿರಿಯರು ಯಾವ ರೀತಿ ಇದ್ದರು, ಮನೆ ಯಾವ ರೀತಿ ನಂದನವನವಾಗಿತ್ತು ಆಗಿನ ಕಾಲದಲ್ಲಿ ಮತ್ತು ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಯಾವ ರೀತಿ ವ್ಯತ್ಯಾಸ ಅದರ ಬಗ್ಗೆ ಮತ್ತು ಹಬ್ಬ ಹರಿದಿನಗಳು, ನಾವು ಇಂದಿನ ಆಧುನಿಕ ಯುಗದಲ್ಲಿ ಹಬ್ಬದ ಆಚರಣೆ ಯಾವ ರೀತಿ ನಡೆಯುತ್ತಿದೆ, ಹಿಂದಿನ ಕಾಲದಲ್ಲಿ ಹಬ್ಬ ಹರಿದಿನ ಏತಕ್ಕಾಗಿ ಆಚರಣೆ ಮಾಡುತ್ತಿದ್ದರು ಅನ್ನುವುದನ್ನು ಅವರು ವಿಡಿಯೋ ಮೂಲಕ ಸುಂದರವಾಗಿ ಜನರಿಗೆ, ಇಡೀ ಕರ್ನಾಟಕ ಜನತೆಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಯಾವ ರೀತಿ ಹಿಂದಿನ ಕಾಲದಲ್ಲಿ ಹಬ್ಬ ಹರಿದಿನಗಳು ಆಚರಣೆ ಮಾಡುತ್ತಿದ್ದರು, ಕಾರುಣ್ಣಿಮೆ ಕಾರುಣ್ಣಿಮೆ ನಿಮ್ ದಿನ ಯಾವ ರೀತಿ ಎತ್ತುಗಳಿಗೆ ಶೃಂಗರಿಸಿ ಅವುಗಳಿಗೆ ಬಾಸಿಂಗ ಕಟ್ಟಿ ಬಣ್ಣ ಹಚ್ಚಿ ರೈತನು ಯಾವ ರೀತಿ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡುತ್ತಿದ್ದನು ಅನ್ನುವುದನ್ನು ವಿಡಿಯೋ ಮೂಲಕ ಅವರು ಸೊಗಸಾಗಿ ತಿಳಿಸಿದ್ದಾರೆ. ಅದೇ ರೀತಿ ಮಣ್ಣೆತ್ತಿನ ಅಮಾವಾಸ್ಯೆ. ಮಣ್ಣೆತ್ತಿನಿಂದ ಅಮಾವಾಸ್ಯೆ ಬಂದಾಗ ಮಣ್ಣು ಮಣ್ಣಿನಿಂದ ತಯಾರಿಸಿದ ಕಾರುಣಿ ಆದ ಹದಿನೈದು ದಿನದಲ್ಲಿ ಬರುವಂಥ ಮಣತ್ರಮಾಸೆ ಮಣ್ಣೆತ್ತಿನ ಅಮಾವಾಸ್ಯೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ರೈತರು ಮಳೆ ಬಂದಾಗ ಪ್ರಕೃತಿ ಮಾತೆ ತಂಪಾಗಿ ಅಲ್ಲಿ ಕೆಸರನ್ನು ತಂದು ಆ ಕೆಸರಿನಿಂದ ಬಸವಣ್ಣನ ಮಾಡಿ ಎತ್ತುಗಳು ಮಾಡಿ ಆ ಎತ್ತುಗಳನ್ನು ಪೂಜಿಸಿ ಊರೆಲ್ಲ ಮೆರವಣಿಗೆ ಮಾಡಿ ಅದನ್ನು ಹೊಲದಲ್ಲಿ ಒಯ್ದು ಇಟ್ಟು ಕೆಲವರು ಬಾವಿಗೆ ಹಾಕುತ್ತಾರೆ. ಆ ಮಣ್ಣು ಯಾವ ರೀತಿ ಬಸವಣ್ಣ ಕರಗುತ್ತಾನೋ ಆ ದೇಶಕ್ಕೆ ಅನ್ನ ಬೆಳೆ ಬರುತ್ತದೆ ಅಂತ ರೈತನ ನಂಬಿಕೆ. ಅದೇ ರೀತಿ ಅದರ ಬಗ್ಗೆ ತಿಳಿಸಿದ್ದಾರೆ. ನಾಗರ ಪಂಚಮಿ. ನಾಗರ ಪಂಚಮಿಯ ವಿಶೇಷತೆ, ಅಕ್ಕ ತಂಗಿಯರು ಮದುವೆಯಾದಂಥ ಹೆಣ್ಣು ಮಗಳು ತವರು ಮನೆಗೆ ಯಾವಾಗ ಹೋಗುತ್ತಾಳೆ, ತವರು ಮನೆಯಲ್ಲಿ ಯಾವ ರೀತಿ ನಾಗರ ಪಂಚಮಿಯ ನಾಗರಿಗೆ ಹಾಲೆರೆದು ಅಲ್ಲಿ ಅಣ್ಣ ತಮ್ಮರ ಸಂಬಂಧ, ಅಕ್ಕ ತಂಗಿಯರು, ಹೊಸದಾಗಿ ಮದುವೆಯಾಗಿ ಬಂದ ಹೆಣ್ಣು ಮಗಳು ಎಲ್ಲ ಗೆಳತಿಯರು ಕೂಡಿ ಯಾವ ರೀತಿ ಜೋಕಾಲಿ ಆಡುತ್ತಾರೆ, ಅದರ ಮೂಲಕ ಯಾವ ರೀತಿ ವಿಶೇಷತೆ ಇದೆ ಅನ್ನುವುದನ್ನು ತಮ್ಮ ಚಾನಲ್ ಮೂಲಕ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಅವರು ಅಮೃತದ ನುಡಿಯಲ್ಲಿ ತಮ್ಮ ಕಾರ್ಯಕ್ರಮದಲ್ಲಿ ಜನರಿಗೆ ತಿಳಿಸುವ, ಉತ್ತರ ಕರ್ನಾಟಕ ಜನತೆಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಅದೇ ರೀತಿ ಅವರು ಹೆಚ್ಚಿಗೆ ಶಿಕ್ಷಣ ಪಡೆದಿಲ್ಲ. ಅವರು ಕಲಿತಿದ್ದು ಏಳನೇ ತರಗತಿ ಮಾತ್ರ. ಆ ಏಳನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿದಂತಹ ಅಕ್ಕ ಇವತ್ತಿನ ಮಿತಿ ಅವರು ಯಾವ ರೀತಿ ತಲುಪಿದೆ ಅಂದರೆ, ಅವರು ಬದುಕು ಬಂಡಿ ಕಿರುಚಿತ್ರದಲ್ಲಿ ಒಬ್ಬರು ಚಿಕ್ಕಮ್ಮನ ಪಾತ್ರದ ರೂಪ್ ಪಾತ್ರವನ್ನು ಕೊಟ್ಟು ಆ ಚಿತ್ರಕ್ಕೆ ಒಂದು ಶೋಭೆಯನ್ನು ತಂದು ಕೊಟ್ಟಿದ್ದಾರೆ. ಆ ಚಿತ್ರ ಇನ್ನು ಕೆಲವೇ ದಿನಗಳಲ್ಲಿ ಯಶಸ್ವಿಯಾಗಿ ಬಿಡುಗಡೆಗೊಳ್ಳಲಿದೆ. ಅಂತಹ ಚಿತ್ರೀಕರಣ ಸಂದರ್ಭದಲ್ಲಿ ಕೂಡ ಕಿರುಚಿತ್ರ ಕಾರ್ಯಕ್ರಮದಲ್ಲಿ ಅವರು ಅಭಿನಯಿಸುತ್ತಿರುವ ಪಾತ್ರ ಪ್ರತಿಯೊಬ್ಬರು ಅವರ ಪಾತ್ರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ, ಕಲಾ ತಂಡದವರು ಅವರ ಪಾತ್ರಕ್ಕೆ ಅವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಿಮ್ಮಲ್ಲಿ ಒಳ್ಳೆಯ ಕಲೆ ಇದೆ, ಈ ಕಲೆಗೆ ಬೆಲೆ ಬಂದೇ ಬರುತ್ತೆ ಅಂಥೇಳಿ ಅವರ ಮನೆಯವರೆಲ್ಲರ, ಮಗನ, ಗಂಡನ ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಂಡು ಅವರು ಮನೆಯವರಿಗೆ ಕೇಳಿ ಒಪ್ಪಿಗೆ ಪಡೆದು ಇವತ್ತಿನ ದಿವಸ ಅವರು ಕಿರುಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರದಲ್ಲಿ ಇವತ್ತು ತೆರೆ ಮೇಲೆ ಕೆಲವೇ ದಿನಗಳಲ್ಲಿ ಬರುತ್ತಿದ್ದಾರೆ. ಅಕ್ಕ, ನಿಮ್ಮ ಸಾಧನೆ ಮಿತಿಯಿಲ್ಲ.
ಯಾವ ವ್ಯಕ್ತಿ ಮಾಡುವ ಛಲ ಇರುತ್ತದೆ, ಅವನಲ್ಲಿ ಛಲ ಇರುತ್ತದೆಯೋ ಅವನು ಸಾಧನೆ ಅವನ ಕೈಯಲ್ಲಿರುತ್ತದೆ. ಸಾಧಿಸುವ ಛಲ ನಿಮ್ಮಲ್ಲಿದ್ದರೆ ಸಾಧನೆ ನಿಮ್ಮ ಕೈಯಲ್ಲಿ ಅನ್ನುವ ಹಾಗೆ ಯಾರು ಸಾಧನೆ ಮಾಡಲು ಮುಂದೆ ಬರುತ್ತಾರೆ ಅವರಿಗೆ ಜೀವನದಲ್ಲಿ ಅನೇಕ ಅಡೆತಡೆಗಳು, ಅಡಚಣೆಗಳು ಬರುತ್ತವೆ. ಆದರೂ ಕೂಡ ನಾವು ಅವನ್ನೆಲ್ಲ ಎದುರಿಸಿ ನಾವು ಧೈರ್ಯವಾಗಿ ಮುನ್ನುಗ್ಗಿದಾಗ ನಾವು ಸಾಧನೆ ಶಿಖರವನ್ನು ಏರುತ್ತೇವೆ. ಆ ಸಾಧನೆ ಶಿಖರದ ಮುಡಿ ನಮಗೆ ಸಿಗುತ್ತದೆ. ನೀವು ಮೊದಲನೇ ಬಾರಿಗೆ ಮೊದಲನೇ ಬಾರಿಗೆ ಶಾಲೆಯಲ್ಲಿ ಧಾರವಾಡದಲ್ಲಿ ಆ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಮಾತನಾಡುವ ಅವಕಾಶ ಸಿಕ್ಕಾಗ ತುಂಬ ಹರ್ಷದಿಂದ ನೀವು ವ್ಯಕ್ತಪಡಿಸಿದ್ದೀರಿ. ನನಗೆ ವೇದಿಕೆ ಮೊದಲನೇ ವೇದಿಕೆ ಅವಕಾಶ ಸಿಕ್ತು. ನಮ್ಮ ಅಭಿಮಾನಿ ಬಳಗದಿಂದ ಕರ್ನಾಟಕದ ವಿಶಾಲವಾದ ಹೃದಯ ಅವರದು, ಅವರು ಆಶೀರ್ವಾದದಿಂದ ನನಗೆ ಅವ್ ವೇದಿಕೆ ಅವಕಾಶ ಸಿಕ್ಕಿದೆ. ನಾನು ಈ ವೇದಿಕೆ ಮೇಲೆ ಮಾತನಾಡುವಂತಹ ಅವಕಾಶ ಕಲ್ಪಿಸಿದ್ರಂತ ನೀವು ಇಡೀ ಕರ್ನಾಟಕ ಜನತೆಗೆ ಮುಕ್ತ ಕಂಠದಿಂದ ನೀವು ಯಾವುದೇ ನಿರ್ ಕಲ್ಮಶ ಇಲ್ಲದೆ ಸ್ವಚ್ಛಂದವಾಗಿ ಯಾವ ರೀತಿ ಹೊಗಳಿದ್ದೀರೋ ಅದೇ ರೀತಿ ಇಡೀ ಕರ್ನಾಟಕ ಜನತೆಯ ಆಶೀರ್ವಾದದ ಫಲದಿಂದ ಇವತ್ತು ನೀವು ವೇದಿಕೆ ಮೇಲೆ ಧಾರವಾಡದಲ್ಲಿ ಶಾಲಾ ಕಾರ್ಯಕ್ರಮದಲ್ಲಿ ಮೊದಲನೇ ವೇದಿಕೆ ನಿಮ್ಮದಾಗಿದೆ. ಇದು ಜೀವನದಲ್ಲಿ ಮೊದಲನೇ ಮೆಟ್ಟಿಲು. ಅದೇ ರೀತಿ ನಿಮಗೆ ಮತ್ತೊಂದು ಅವಕಾಶ ನಿಮ್ಮ ಮುಡಿಗೇರಿದೆ. ಆ ಅವಕಾಶ ಯಾವುದಪ್ಪ ಅಂದರೆ, ನೀವು ಚಿಕ್ಕಮ್ಮನ ಪಾತ್ರದಲ್ಲಿ ಇಡೀ ಕರ್ನಾಟಕ ಜನತೆಗೆ ಮತ್ತೆ ಅವರಿಗೆ ತೆರೆಯ ಮೇಲೆ ನಿಮ್ಮ ಚಿತ್ರ ಬರುತ್ತಿದೆ. ಈ ಚಿತ್ರಕ್ಕೆ ಕಾರಣೀಕರ್ತರು ನಿಮ್ಮ ಸೋದರರಾದಂತಹ, ನಿಮ್ಮ ತಮ್ಮ ಆದಂತಹ ಒಬ್ಬ ಶಿಕ್ಷಕರು, ಅವರು ಕಿರುಚಿತ್ರಗಾರರು. ಅವರು ನಿಮಗೆ ಎರಡನೇ ಅವಕಾಶ ಕಲ್ಪಿಸಿದ್ದು ಅವರೇ. ಅವರು ಈ ಅವಕಾಶ ಅಂತಿಂಥದಲ್ಲ, ಅತ್ಯದ್ಭುತವಾದಂಥ ಅವಕಾಶ ಶಾಂತಕ್ಕ ನಿಮಗೆ ಅವರು ಕಲ್ಪಿಸಿದ್ದಾರೆ. ಈ ಅವಕಾಶದಿಂದ ನಿಮ್ಮ ಬದುಕಿನ ಶೈಲಿ, ನಿಮ್ಮ ಜೀವನ ಶೈಲಿ ಬದಲಾವಣೆ ಮಾಡುತ್ತೆ ಅಂತ ನಾನು ಭಾವಿಸುತ್ತೇನೆ. ನಿಮ್ಮ ಜೀವನ ಶೈಲಿ ಬದಲಾಗುತ್ತೆ. ನೀವು ಅದಕ್ಕೆ ಮುಂಚಿತವಾಗಿ ಸುವರ್ಣ ಸೂಪರ್ ಸ್ಟಾರ್ ಚಾನೆಲ್ನಲ್ಲಿ ನೀವು ಅಲ್ಲಿ ಒಗಟುಗಳು ಹೇಳುವುದರ ಮೂಲಕ ಇಡೀ ಕರ್ನಾಟಕ ಜನತೆಗೆ ಮನರಂಜಿಸಿದ್ದೀರಿ. ನಿಮ್ಮ ಪಿಂಕಿ ವರ್ಲ್ಡ್ ಕಾರ್ಯಕ್ರಮ ಕೊಡುತ್ತಿರುವಂತಹ ಭುವನೇಶ್ವರಿ ಅವರಿಂದ ನಿಮಗೆ ಅಲ್ಲಿ ಕೂಡ ಸೂಪರ್ ಸ್ಟಾರ್ ಚಾನೆಲ್ನಲ್ಲಿ ಕೂಡ, ಸುವರ್ಣ ಸೂಪರ್ ಸ್ಟಾರ್ ಚಾನೆಲ್ನಲ್ಲೂ ಕೂಡ ನಿಮಗೆ ಅವಕಾಶ ಬಂದಿತ್ತು. ಅಲ್ಲಿಯೂ ಕೂಡ ಆ ವೇದಿಕೆ ಮೇಲೆ ಕೂಡ ನೀವು ಒಗಟುಗಳು, ಮರೆಯಾಗುತ್ತಿರುವ ಒಗಟುಗಳನ್ನು ಹೇಳುವುದರ ಮೂಲಕ ಅಲ್ಲಿ ಇಡೀ ಕರ್ನಾಟಕ, ಇಡೀ ಸ್ಟಾರ್ ಸುವರ್ಣ ಚಾನೆಲ್ನಲ್ಲಿ ನಿಮ್ಮ ಹೆಸರು ಉತ್ತುಂಗಕ್ಕೆ ಏರಿದೆ. ಅದೇ ರೀತಿ ಯಾವ ರೀತಿ ನಾವು ಜೀವನದಲ್ಲಿ ಕಷ್ಟ ಬರುತ್ತೆ ಅಂಥೇಳಿ ನಮ್ಮ ಬದುಕು ಬಂಡಿ ಯಾವ ರೀತಿ ಸಾಗಿಸುತ್ತೇವೆ, ಹೆಂಡತಿ, ಮಕ್ಕಳು, ಗಂಡ, ಅತ್ತೆ, ಮಾವ, ನಾದಿನಿ, ಭಾಮೈದ, ಮೈದುನ ಇವರೆಲ್ಲರನ್ನೂ ನಾವು ಜೊತೆಯಾಗಿ, ರೈತರ ಕುಟುಂಬದಲ್ಲೆಂದರೆ ಒಂದು ಅವಿಭಕ್ತ ಕುಟುಂಬ, ಇಲ್ಲಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಅವರೆಲ್ಲರನ್ನು ಸಂಭಾಳಿಸುತ್ತಾ, ಮನೆ ಕೆಲಸ ಮಾಡುತ್ತಾ, ಹೊಲದಲ್ಲಿ ಕೆಲಸ ಮಾಡುತ್ತಾ, ಅಪಾರ್ಟ್ಮೆಂಟಿಗೆ ಕೆಲಸ ಮಾಡುತ್ತಾ, ಎಲ್ಲರನ್ನೂ ಒಂದುಗೂಡಿಸಿ ಎಲ್ಲರನ್ನು ಖುಷಿಗೊಳಿಸುತ್ತಾ ನೀವು ಇಂದಿನ ದಿವಸ ಈ ಒಳ್ಳೆಯ ಒಂದು ಉತ್ತಮ ಅವಕಾಶವನ್ನು ಕೈಗೆತ್ತಿಕೊಂಡಿದ್ದೀರಿ. ಈ ಕಿರುಚಿತ್ರ ಆದಷ್ಟು ಬೇಗ ಬಿಡುಗಡೆಗೊಳ್ಳಲಿ, ಯಶಸ್ವಿಯಾಗಿ ಚಿಕ್ಕಮ್ಮನ ಪಾತ್ರದಲ್ಲಿ ನೀವು ತೆರೆ ಮೇಲೆ ಬನ್ನಿ ಅಂತ ಹೇಳುತ್ತಾ, ಈಗ ಈ ಕಿರುಚಿತ್ರದ ಕೆಲವು ಫೋಟೋಸ್, ವಿಡಿಯೋ ಕ್ಲಿಪ್ಪಿಂಗನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುವ ಪ್ರಯತ್ನ ಮಾಡುತ್ತಿದ್ದೇನೆ. ಇದನ್ನು ಇಡೀ ಕರ್ನಾಟಕ ಜನತೆ ವೀಕ್ಷಿಸಿ ಈ ಕಿರುಚಿತ್ರ ಎಲ್ಲರೂ ಆದಷ್ಟು ಬೇಗ ಯಶಸ್ವಿಯಾಗಿ ತೆರೆ ಮೇಲೆ ಬರಲಿ ಅಂತೇಳಿ ಎಲ್ಲರೂ ಹಾರೈಸೋಣ ಅಂತ ಹೇಳುತ್ತಾ, ಅಕ್ಕ ಶಾಂತಕ್ಕ, ನಿಮಗೂ ನಿಮ್ಮ ಕಲಾ ತಂಡದವರಿಗೂ ನಿರ್ದೇಶಕರಿಗೂ ಎಲ್ಲರಿಗೂ ಸಂಸ್ಕಾರದ ಬೆಳಕು ವತಿಯಿಂದ, ಕನ್ನಡದ ಕೋಟಿ ಜನರ ಅಭಿಮಾನಿಗಳ ಬಳಗದ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಈಗ ಆ ವಿಡಿಯೋ ಕ್ಲಿಪ್ಪಿಂಗನ್ನು ನಾವು ನೀವು ಎಲ್ಲರೂ ವೀಕ್ಷಿಸೋಣ ಅಂತ ಹೇಳುತ್ತಾ ಈಗ ವಿಡಿಯೋ ಕ್ಲಿಪ್ಪಿಂಗ್ನ ಪ್ಲೇ ಮಾಡುತ್ತೇನೆ. ಸುಂದರ ಹಾಡಿನೊಂದಿಗೆ ಈ ವಿಡಿಯೋ ಕ್ಲಿಪ್ಪಿಂಗನ್ನು ನಾವು ನೀವು ಎಲ್ಲರೂ ವೀಕ್ಷಿಸೋಣ ಬನ್ನಿ.
ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ. ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ.
ಧಾರವಾಡದಲ್ಲಿ ಚಿತ್ರೀಕರಣಗೊಂಡಂತಹ ಕಿರುಚಿತ್ರ ಬದುಕು ಬಂಡಿ ಕಿರುಚಿತ್ರದ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ ಸುಂದರ ಹಾಡಿನ ಮೂಲಕ ನಾವು ವೀಕ್ಷಿಸಿದೆವು. ಈ ವಿಡಿಯೋ ಕ್ಲಿಪ್ಪಿಂಗ್ ನೀವು ನಿಮಗೆಲ್ಲರಿಗೂ ಹೇಗೆ ಅನಿಸಿತು? ಈಗ ಶಾಂತಕ್ಕ ಅವರು ಯಾವ ರೀತಿ ಚಿಕ್ಕಮ್ಮನ ಪಾತ್ರದಲ್ಲಿ ಅವರು ಬರುತ್ತಿದ್ದಾರೆ, ಈ ಚಿಕ್ಕಮ್ಮನ ಪಾತ್ರ ಎಷ್ಟು ಅಮೂಲ್ಯವಾದದ್ದು, ಅವರ ಮಾತು, ಅವರ ಶೈಲಿ. ಕೆಲವೇ ದಿನಗಳಲ್ಲಿ ಈ ಕಿರುಚಿತ್ರ ಬಿಡುಗಡೆಗೊಳ್ಳಲಿದೆ. ಬದುಕು ಬಂಡಿ ಅನ್ನುವ ಕಿರುಚಿತ್ರದಲ್ಲಿ ಶಾಂತಕ್ಕ ನೀವು ಆದಷ್ಟು ಬೇಗ ತೆರೆಯ ಮೇಲೆ ಬನ್ನಿ, ನಿಮ್ಮ ಕಿರುಚಿತ್ರ ಯಶಸ್ವಿಯಾಗಿ ಬಿಡುಗಡೆ ಹೊಂದಲಿ ಅಂತ ಹೇಳುತ್ತಾ ಇವತ್ತಿನ ಸಂಸ್ಕಾರದ ಬೆಳಕು ಕಾರ್ಯಕ್ರಮದ ವತಿಯಿಂದ ಸಮಸ್ತ ಕಿರುಚಿತ್ರ ತಂಡದವರಿಗೂ, ನಿರ್ದೇಶಕರಿಗೂ, ನಿರ್ಮಾಪಕರಿಗೂ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.